ಪ್ರೇಮಿ, ಯಾಕ್ಲೆ ಆಗಲೇ ಅಲ್ಲಿ ಆಕೆಯ ಚೆನ್ನಿ ಅರವನ್ ಕುಟ ಜಾಡಕತ್ತಿದ್ದಲ್ಲ ಎದಕ್ಕೆ? ಯವ್ವ ಬಿಡ, ಆ ಹಾಳಾಗ ಹರಿಬಿಟ್ಟಿ ಮುದುಕಿ. ಅಲ್ಲ, ನನ್ನ ಮಗನ ನಮ್ನಿ ದನಕ್ ಬಿಡ್ದಂಗ್ ಬಿಡ್ತಿತ್ತು ನೋಡ. ವಯಸ್ಸಿಗೆ ಮುದುಮುಳಿ, ಕೈ ಕರಿನ ಕಡಲಿ, ಕೈ ಮುರ್ಕೊಂಡು ಹೋಗ್ಲಿ, ಅದ್ರದ್ದು ಬಿದ್ದು ನರಗೆ ನಮ್ಗೆ ಎದ್ದಳಕ್ ಬರ್ಲಾರ್ದಂಗ ಆಲಿ, ಕುಂತಲ್ಲಿ ಹೇಲು ಉಚ್ಚಿ ಮಾಡ್ಕೊಂಡು ಹೋಗ್ಲಿ. ಹಾಗೆ ಬಾರಿ ಸೊಕ್ಕ ಬಂದ್ಬಿಟ್ರ ಏನ್ ಗೌಡ ಮನಿಗೆ ಗೌಡ್ರಿಗೆ ಹತ್ತಿಗಳಂತಂದು ಏನ ನಮ್ನಿ ಉರಿತೈತೆ ಹಂಗ ಅಡ್ಡ ಅಡ್ಡ ಸಿಡಿತೈತೆ ಏನದು ಯವ್ವ ಬೇಡ, ನನಗಂತೂ ಸಾಕಾಗೋತ ಯವ್ವ. ಮೂಳಿ ಹುಚ್ಚು ಮೂಳಿ. ನಾನು ಒಂದೇಟ್ ನನ್ನ ಮಗ ಕೈಗಳು ಎತ್ತಿ ಹೊಡೆದಿಲ್ಲ, ಆ ನಮ್ಮಿ ಹೊಡೆದ್ಲು. ಏ ಯಾಕ್ಲೆ ನಿನ್ನ ಮಗನ ಯಾಕೆ ಹೊಡೆಯಕ್ ಹೋದ್ಲ ಆಕಿ? ಅದಕ್ಕೇನಾಗೈತೆ ಅದಕ್ಕೆ? ಏನು ಹೆಚ್ಚಾಗೈತೆ ಅಂತಾನ ಏನು? ಗೌಡ ಮನೆ ಅನ್ನ ಕೂಳು ಎಲ್ಲ ತಿಂದು ತಿಂದು ಕೊಬ್ಬು. ಮುದುಮುಳಿ ಮತ್ತೆ ಹಂಗ ಆಗಿರ್ತೈತೆ. ಮತ್ತೆ ತಾಯಿ ಮಗಳಿಗೆ ಏನು ಬರಬಾರ್ದು ಶ್ರೀಮಂತಿಗೆ ಬಂದು ಅಲ್ಪಗ ಐಶ್ವರ್ಯ ಬಂದು ಅರ್ಧ ರಾತ್ರಿ ಛತ್ರಿ ಹಿಡಿದಿದ್ರಂತ. ಮತ್ತೆ ಹಂಗ ನಡ್ಬರ್ಕ ಬಂದತ್ತಲ್ಲ, ಮತ್ತೆ ಉರಿತಾವ. ಮತ್ತೆ ಅಲ್ಲ, ನನ್ನ ಮಗ ಏನ್ ಮಾಡೈತಿ? ಆ ಹುಡುಗನ್ ಕುಟ ದಿನ ಅದ ಹಿತ್ತಲ್ದಾಗ ಅವ್ರ ಹಿತ್ತಲ್ದಾಗ ಆಟ ಆಡ್ತಾವು, ದಿನ ಅದ್ರಂಗ ಆಡೈತಿ. ಏನ್ ಆ ಹುಡುಗನ ಹೋಗಿ ಹೋಗನ್ ಕಳ್ಸ್ಯಾಳ, ಇದು ಮತ್ತೆ ಹೋಗಿ ಕರೆ ಕಟ್ಟಕ್ ಹೋಗೈತಿ. ಆ ಹುಡುಗನ ಎದಕ್ ಬರ್ತೀನಿ ನೀನ್ ಅಂತಂದು ಆ ನಮ್ನಿ ಹಾಕೊಂಡ್ ಬಿಡಾಕತ್ತವಳ. ಅಯ್ಯಯ್ಯ, ಅದೆಂತದೈತಿ ಮೂಳಿ? ಹುಡುಗರು ಅಂದ್ಮ್ಯಾಗ ಓಣ್ಯಾಗ ಒಬ್ರ ಮನ್ಯಾಗ ಒಬ್ರು ಆಡದ ಓಣೆ ಅದು ಸಣ್ಣ ಹುಡ್ರವ. ಮತ್ತೆ ಆಡ್ಲಾರ್ದಂಗೆ ಹೆಂಗಿರಕ್ ಬರುತ್ತೆ? ಅಲ್ಲಿ ದಿನ ಬೆಳಗಾರ ಆಡ ಹುಡುಗರು ಅದ್ಯಾಕ ಈಕಿ ನಿನ್ನ ಮನೆ ಬಂದಾಳ, ಈಕಿ ಯಾಕೆ ಬೇಕು? ಏ ಹಡ್ಬಿಟ್ಟಿ ಊರಡ್ಬಿಟ್ಟಿ ಎದಕ್ಕೆ ಹಿಂಗ್ ಮಾಡ್ತಿದೆ? ಅಯ್ಯ, ಅದು ಹಂಗಲ್ಲ ನಿಂಗವಕ್ಕ, ಅದು ಏನ್ ಮಾಡ ಗೊತ್ತನ? ಆ ಹುಡುಗ ರಾಮುಗ ಆ ಹಿತ್ತಲ್ದಾಗ ಎಲ್ಲ ಸಗಣಿ ಆಕಳದು ಕಸ ಪಸ ಎಲ್ಲ ಹೊಡ್ಯಾಕ ಹಚ್ಚಾಳ. ಇದನ್ನ ಕಳಿಸಿ ಇದು ಮತ್ತೆ ಆಮೇಲೆ ಹೋಗಿ ಕರೆಯಕ್ ಹೋಗಿ ಆಟಾಡಕ, ಏ ಬರಲ್ಲ ಹೋಗತ್ತ, ಬಾಳೆ ಹೋಗಿ ಬದುಕು ಕಲಿಸ್ಬೇಕು ನಾನು, ಕಲಿತಾನ, ಇನ್ಮ್ಯಾಗ ಆಟಾಡಕ್ ಬರಂಗಿಲ್ಲ ಹೋಗೋಣ. ಅದಕ್ಕೆ ಈಗ ಸುಮ್ಮನೆ ಇರಬಾರ್ದು. ನಮ್ಮ ಅವ್ವ ಹೇಳ ಸಣ್ಣ ಹುಡುಗರು ಕೆಲಸ ಮಾಡಬಾರ್ದು, ಆಟಾಡಕ್ ಹೋಗ್ಬೇಕು ಅಂತ ಹೇಳ ಅಂತಂದಕ್ಕೆ ನಮಗೆ ಬಡ್ದ. ಅಂದ್ರೆ ಈಗ ರಾಮನ್ನ ಆಟಾಡೋದು ಸಾಲಿ ಕಳ್ಸೋದು ಎಲ್ಲ ಬಿಟ್ಟು ಮನ್ಯಾಗ ಜೀತದಾಗತ್ತೆ ಇಡ್ಕೋಬೇಕು ಅಂತ ಮಾಡ್ಯಾರ ತಾಯಿ ಮಗಳು. ಅಲ್ಲ, ಹಂಗ ಮಾಡಿದ್ರೆ ಇವಕ್ಕೇನ್ ಸಿಗುತ್ತೆ ಯವ್ವ? ಅದ್ ಯಾಕೆ ಹಂಗ್ ಮಾಡ್ಬೇಕು? ಅಯ್ಯ ನಿಂಗವಕ್ಕ, ನಿನಗಿನ್ನ ಲೆಕ್ಕ ಇರ್ಲಿಲ್ಲನ? ಈಗ ಈಗ ಈಕಿ ಹೊಟ್ಟಿಲೆ ಮಕ್ಳದು ಅಂದ್ರೆ ನಾಳೆ ಇವು ಮಕ್ಕಳನ್ನ ಚಲೋತ್ತೆ ಸಾಲಿ ಕಲ್ಸಿ ಇವ್ರನ್ನ ಶಾಣೆ ಮಾಡ್ತಾಳ. ಈಗ ಈ ಮೊದಲೇ ಇಂತಿ ಮಗಗ ಏನು ದಕ್ಬಾರ್ದು, ಏನು ದಾಬಾರ್ದು, ಏನು ಅರ್ಥನ ಆಗ್ಬಾರ್ದು, ಎದೆ ಸೀರ್ ಮೂರು ಅಕ್ಷರ ಇಲ್ಲ ಅಂದ್ರೆ ಏನು ತಿಳಿಯಂಗಿಲ್ಲಲ್ಲ. ಹಂಗ ಮಾಡಿ ಆ ಹುಡುಗನ ಏನು ಗಂಧಗಳಿಲ್ದಂಗ ಬರೀ ಜಿಗದಾಗತ್ತೆ ದುಡಿಯಕ್ಕೆ ಇಟ್ಕೋಬೇಕಂತ ತಾಯಿ ಮಗಳದ್ದು ಇರೋದು. ಓಹೋ, ಹಿಂಗೈತೆನ ಹಂಗಿದ್ರ? ಆದ್ರೆ ಗೌಡ್ರು ಬಿಡ್ತಾರನ ಮಗ, ಮೊದ್ಲೇ ಇಂತಿ ಮಗ ಜಗ್ಗಿ ಜೀವ ಅದಾರ, ಸಾಲಿ ಕಲ್ಸೇ ಕಲಿಸ್ತಾರ. ಅಲ್ಲ ನಿಂಗವಕ್ಕ, ಯಾ ಇದ್ರಾಗ ಮಾತಾಡ್ತಿದಿ? ಅಲ್ಲ, ಹೋಗಿ ಹೋಗಿ ಅಂತ ಕೆಲ್ಸಕ್ಕಿನ ತಗೊಂಬಂದು ಅರಮನೆ ಅಂತ ಅರಮನೆ ಮಾರಣೆ ಮಾಡಿ ಕುಂದ್ರಸ್ಯಾರ. ಇನ್ನ ಆ ಇದ್ರೊಳಗ ಮತ್ ನಾಳೆ ಇನ್ನೊಂದು ಹುಡ್ತಂದ್ರ ಮರೆಯಂಗಿಲ್ಲ ಅಂತ ಏನ್ ಗ್ಯಾರಂಟಿ? ಅಲ್ಲ, ಅವ್ರು ಮರಲಿ ಅಂದ್ರೆ ಈಕಿ ಮರೆಸ್ಬೋದಲ್ಲ. ಮೊದ್ಲೇ ಮಗನ ಏನಾರ ಇಲ್ಲ ಬರದತ್ತಲ್ಲ ತುಂಬಿ ಮರೆಸ್ಬೋದು. ಹೆಣ್ಣು ಮನಸ್ಸು ಮಾಡಿದ್ರ ಒಳ್ಳೇದು ಮಾಡ್ತಾಳ, ಕೆಟ್ಟದ್ದು ಮಾಡ್ತಾರ. ಬೆಂಕಿ ಹಚ್ಚಿ ಮನಿನೂ ಸುಡ್ಬೋದು, ಬೆಂಕಿ ಹಚ್ಚಿ ದೀಪನೂ ಬೆಳಗಿಸ್ಬೋದು, ಗೊತ್ತಿಲ್ಲ. ಅದನ್ನ ಏನ್ ಮಾಡಕ್ಕೇನು ಅಸಾಧ್ಯ ಏನ ಹೆಣ್ಣಲ್ಲ, ಅದು ಮಾಡೇ ಮಾಡ್ತಾಳ. ಆದ್ರೂ ಪ್ರೇಮಿ ಸಣ್ಣ ಹುಡುಗವ, ಇಂಥ ಒಂದು ನೀಸ್ತನಕ್ ಮಾಡಬಾರ್ದು. ತಾಯಿ ಇಲ್ಲ ಅಂತಂದು ಈ ನಮ್ನಿನ ಮಾಡೋದಿಲ್ಲ ಬಿಡು. ಇನ್ನು ಏನೈತೆ ಏನ, ಇನ್ನ ಬಂದ್ 3 ದಿವಸ ಆಗಿಲ್ಲ, ಆಗ್ಲೇ ಆ ಹುಡುಗನ ಸಗಣಿ ಕಸ ಕಚ್ಚಾಳ ಅಂದ್ರೆ ಇನ್ ಮುಂದೆ ಹೆಂಗೈತೆ ಏನ? ಹೌದವ ಯವ್ವ, ಪಾಪ ತಾಯಿ ಇಲ್ಲದ ಮಗ ದೇವ್ರ ನೋಡ್ಕೋಬೇಕು. ಹೌದು, ಅದೇನ್ ಕರೆ, ದಿಕ್ಕಿಲ್ಲರಿಗೆ ದೇವ್ರ ದಿಕ್ಕ ಅಂತಾರಲ್ಲ, ದೇವ್ರ ತನ ನಾ ನೋಡಕ.
ಅಪ್ಪ.
ಓಹೋ, ಏನು ಮಗನ, ಎಷ್ಟು ಖುಷಿಯಾಗಿಯಪ್ಪ, ಹಿಂಗ ಖುಷಿಯಿಂದ ಇರು. ಏನ ಇವೇನಿಷ್ಟು ಕೈಯೆಲ್ಲ ಮಣ್ಣು ಏ ಚಿತು, ಮೈಯೆಲ್ಲ ಹೆಂಗ್ ಹೊಲ್ಸಸ್ ಮಾಡ್ಕೊಂಡಿಯಪ್ಪ? ಯಾಕ ಇವತ್ತು ಜಳಕ ಮಾಡಿಲ್ಲನ?
ಮಾಡಿದ್ನಿ ಅಪ್ಪ. ಅದು ಅದು
ನಾ ಹೇಳಿದ ವಿಚಾರ ನಿಮ್ಮ ಅಪ್ಪಗೆ ಹೇಳ್ಬೇಡ.
ಅದು ಏನೂ ಇಲ್ಲಪ್ಪ, ನಾನು ಹುಡುಗರೆಲ್ಲ ನನ್ನ ಗೆಳೆಯರು ಕೆಸರಿನಾಗ ಆಟ ಆಡಿದ್ವಿ, ಅದು ಇದೆಲ್ಲ ಅಂಗಿ ಹೊಲಸಾತು.
ಅಯ್ಯೋ ಸರಿ ಸರಿ, ಕೆಸರಿನಾಗ ಆಟ ಆಡ್ಬಾರ್ದಪ್ಪ, ಹೊಲಸು ನೋಡು ಮೈ ಎಲ್ಲ ರಜ್ಜಾಗೈತೆ. ನೀನು ರಾಜ ರಾಜ ಇದ್ದಂಗೆ ಇರ್ಬೇಕು, ಹಂಗೆಲ್ಲ ಮೈಕ ಹೊಲಸು ಮಾಡ್ಕೋಬಾರ್ದು. ನಡಿ ಜಾಕ ಮಾಡಿ ಬೇರೆ ಅಂಗಿ ಹಾಕು. ತಡಿ ನಿಮ್ಮ ಅವ್ಗ ಹೇಳು, ಜಾಕ ಮಾಡಿಸ್ತಾ ಸ್ವಚ್ಛಗೆ ಸೋಪ್ ಹಚ್ಚಿ ಬೇರೆ ಅಂಗಿ ಹಾಕೊಂಬಾರಪ್ಪ. ನಡಿ ಒಳ ಕರ್ಕೊಂಡು ಹೋಗ್ತೀನಿ ನಡಿ.
ರೀ ಯಾವಾಗ ಬಂದ್ರಿ?
<laughs> ಈಗ ಬಂದೆ. ಇಲ್ಲೋಡು ನಿನ್ ಮಗನ ಎಷ್ಟು ರಜ್ ಮಾಡ್ಕೊಂಡು ಕೈ ಮೈ ಅಲ್ಲೋಡು ಯಾ ನಮ್ನಿ ಗಬ್ಬಿದ್ದಾನ. ಓ ಬರೀ ಸಗಣಿ ಉಚ್ಚಿ ವಾಸನೆ ನಾರಾಕತ್ತಾನ. ಎಲ್ಲಿ ಆ ದನ್ ಹಕ್ಕಿ ಅಂತೆಲ್ಲ ಆಟ ಆಡಿದ್ವ ಏನ, ಆಕಳ ಸಗಣಿ ಅದೆಲ್ಲ ಇತ್ತಲ್ಲಿ. ಹೂ ಕರ್ಕೊಂಡೋಗಿ ತುಗಿ ಸೋಪ್ ಹಚ್ಚಿ ತಲೆ ಗಿಲಿ ಎಲ್ಲ ಸ್ವಚ್ಛಗೆ ತೊಳೆದು ಹೊಸ ಅಂಗಿ ಹಾಕು.
ಹೌದ್ರಿ, ಅವಾಗಿಂದ ಹಿಂಗ ಹೊರಗದ ನೋಡ್ರಿ, ಮನೆಗೆ ಬಂದಿಲ್ಲ. ಎಲ್ಲಂತ ಹುಡುಕಿ ಅವು ಕರ್ಕೊಂಬರಕ್ ಹೋದ್ರು ಮನೆ ಬಂದಿಲ್ಲ. ಈ ಬಂದ ನೋಡಿ ನೀವು ಬಂದ್ಮೇಲೆ ಬರೀ ಆಟ ಆಟ ಆಟ, ಏನ್ ಆಟ ಆಡ್ತಾವೋ ಇಲ್ಲೋಡ್ರಿ, ಈ ನಮ್ನಿ ಮಾಡ್ಕೊಂಡ್ ಬರ್ತಾನ.
ಇಲ್ಲ ಈತನ್ ಹಿಂಗಾದ್ರೆ ಈತ ಕೆಡ್ತಾನ, ಬರೀ ಆಟ ಆಡ್ಕೊಂತ ಹೋದ್ರ. ನಾಳೆ ಹೋಗಿ ಮಾಸ್ತರ್ಗೆ ಹೇಳಿ ಮೊದಲು ಈತನ ಸಾಲಿ ಸೇರಿಸುವ ಅಂತ ಸಾಲಿ ಹಾಕಿ ಬರ್ತೀನಿ. ಅಂದ್ರ ಚಂದಗೆ ವಿದ್ಯಾಬುದ್ಧಿ ಕಲ್ತು ಶಾಣೆ ಹಾಕಂದ ನನ್ನ ಮಗ. ಮಗನ ನಾಳೆಯಿಂದ ಸಾಲಿಗೆ ಹೋಗ್ತೀಯಾ?
ಹೋಕಿನಿ ಅಪ್ಪ, ನನ್ನ ಗೆಳೆಯರೆಲ್ಲರೂ ಹೋಗ್ಯಾರ ಸಾಲಿಗೆ, ನಾನು ಹೋಕಿನಿ.
ಇದೇನಯ್ಯೋ ಇದು, ಅವ ಮುಂಜಾನೆಗ ಅಷ್ಟೆಲ್ಲ ಹೇಳ ಅವ್ರ ಅಪ್ಪನ ಮುಂದೆ ಸಾಲಿ ಹೋಗ್ತೀನಿ ಅನ್ನಕತ್ತಾನ. ಹೆಂಗಾರ ಮಾಡಿ ಚಾಲಿ ಒಲ್ಲೆ ಅನ್ಸ್ಬೇಕಿತ್ತನ.
ನನ್ನ ಮಗ ಅಂದ್ರೆ ಶಾಣೆತ ನೋಡು, ಚಂದಾಗಿ ಓದಿ ನಾಳೆ ದೊಡ್ಡ ಡಾಕ್ಟ್ರು ಇಂಜಿನಿಯರು ಹಿಂಗಾಗ್ಬೇಕು. ಈ ಮಣ್ಣು ಪಣ್ಣು ಇವೆಲ್ಲ ಬೇಡಪ್ಪ, ಇವೆಲ್ಲ ಆಳು ಕಳದಾರ ಮಾಡ್ತಾರ. ಕೆಸರು ಪಸರ್ನಾಗ ಆಟ ಆಡಿ ನಾನೊಬ್ಬತ ಸಾಕು, ಹೊಲ್ದಾಗ ಮನ್ಯಾಗ ಮಾಡಿ ಏನೂ ಒಂದಿದಾಗ್ಲಿಲ್ಲ. ನೀನು ನನ್ನ ಮಗ, ನೀನಾರ ದೊಡ್ಡ ಆಫೀಸರ್ ಆಗ್ಬೇಕಾ?
ಅಪ್ಪ, ನೀ ಹೇಳ್ದಂಗ ಅಕ್ಕಿನಿ.
ಚೆನ್ನಿ ಓ ಇದನ್ನ ಕರ್ಕೊಂಡೋಗಿ ಬಿಸಿ ಬಿಸಿ ನೀರು ಒಂದ್ ಸ್ವಲ್ಪ ಚಲೋ ಹೊತ್ತಿಗೆ ತಿಕ್ಕಿ ತಿಕ್ಕಿ ತೊಳೆದು ಒಂದ್ ಸ್ವಲ್ಪ ಸ್ವಚ್ಛಗೆ ಇದು ಮಾಡ. ಎಷ್ಟು ದಿವಸ ಆಗೈತೆ ಇನ್ನ ಒಟ್ಟ ಮೈ ತಿಕ್ಕಿ ಹಿಂಗ ಇದನ್ನ ಮಾಡಿಲ್ಲ. ಒಂದ್ ಸ್ವಲ್ಪ ತೆಂಗಿನ ಚುಬರಿ ಹಚ್ಚಿ ಸೋಪ್ ಹಚ್ಚಿ ಬೇಯಿಸಿ ತಿಕ್ಕಿ ತೊಳಿ. ಪಾಪ ಬರೀ ಹಿಂಗ ನಾನು ಅವಸರಕ್ಕೆ ಒಟ್ಟು ಹಿಂಗ ಒಂದು ಸೋಪ್ ಹಚ್ಚಿ ತೊಳೆದು ಇದು ಮಾಡಿ ಹೋಗ್ಬಿಡ್ತಿದ್ದೆ. ಏನ ಇದು ಸ್ವಚ್ಛಗಿಲ್ಲ. ಬೇಸಿ ಸುಡ್ಡ ನೀರು ಹಾಕಿ ಬೇಸಿ ತೊಳೆದು ಊಟ ಮಾಡಿಸಿ ಸ್ವಲ್ಪ ಹೊತ್ತು ಮಲಗಿಸ್ಬಿಡು. ಯಾಕ ಮಕ್ಕ ದಣ್ಕೊಂಡಾಗೈತೆ ಹುಡುಗಂದು.
ಆಯ್ತು ತಗೋರಿ.
ಅವ್ವ, ನಂಗ ಅಪ್ಪ ಮೊನ್ನೆ ಹೊಸ ಅಂಗಿ ತಂದಿದ್ನಲ್ಲ, ನಂಗೆ ಹೊಸ ಅಂಗಿನ ಹಾಕು.
ಬ್ಯಾಡ ರಾಮು, ಹೊಸ ಅಂಗಿ ಎಲ್ಲರ ಊರಿಗೆ ಪಾರಿಗೆ ಹೋದಾಗ ಹಾಕೊಳಕ್ ಬೇಕು. ಈಗ ಮನ್ಯಾಗ ಅದಾವಲ್ಲ ಅವನ್ನ ಹಾಕು.
ಏ ಇರ್ಲಿ ಬಿಡು, ನನ್ನ ಮಗ ಕೇಳ್ಯಾನ, ಅವ ಏನ್ ಜಗ್ಗಿ ರೇಟಿಂಗ್ ಅದ ಅವನೇನಾರ ಇರ್ಲಿ ತಗೋ. ಆತನ್ಕಿಂತ ಹೆಚ್ಚಿಂದ ಐತಿ. ಈಡಿಗೆ ಇಷ್ಟು ಆಸ್ತಿ ಮಾಡಿರೋದು ಯಾರಿಗೆ? ಆತನ ಸಲುವಾಗಿ ಅಲ್ಲನ. ಆತಗ ಆಸೆ ಪಟ್ಟದ್ದು ಒಂದು ಅಂಗಿ ಹಾಕಾಗ್ಲಿಲ್ಲ ಅಂದ್ರೆ ನಾನೇನು ಇಷ್ಟು ಗಳಿಸಿ ಏನು ಮಾಡೋದೈತಿ? ಹಾಕ್ ಆತ ದಿನಾ ಒಂದು ಅಂಗಿ ಹೊಸ ಹಾಕೋತೀನಿ ಅಂದ್ರೆ ಹಾಕ್.
ಹಾ, ಅವು ಅಂದಂಗೆ ಕರೆ ಅಂದ್ರ ಇವ್ರು ಈಡೆಯ ಆಸ್ತಿ ಇದನ್ ಸುಳಿಗೆ ಮಾಡೀನಿ ಅಂತನಂದ್ರ ಬಹುಶಃ ಕರೆ ಅಂದ್ರ ಓಟು ಆಸ್ತಿಯಲ್ಲಿ ಇದನ್ ಹೆಸರಿಗೆ ಮಾಡ್ತಾರೇನ. ಮುಂದೆ ನನಗೆ ಹುಟ್ಟ ಮಕ್ಕಳಿಗೆ ಇವ್ರೇನ್ ಚಿಪ್ಪ ಕೊಡ್ತಾರೇನ್ ಹಂಗಿದ್ರ? ಇಲ್ಲ, ನಾನು ಇದನ್ನ ಸಡ್ಲ್ ಬಿಟ್ರೆ ಆತ, ನನ್ನ ಮಕ್ಳು ಏನು ಕಾಣಂಗಿಲ್ಲ, ಎಲ್ಲ ಬರೀ ಇದ್ಗಾಗತ್ತ. ಸಾಲಿನ ಕಳಿಸ್ತಾರಂತ, ಡಾಕ್ಟರ್ನ ಇಂಜಿನಿಯರ್ ಮಾಡ್ತಾರಂತ, ಈಡಿಗೆ ಆಸ್ತಿನೂ ಅತಗ ಅಂತ. ನನ್ನ ಮಕ್ಳು ಏನ್ ಕಾಣಲ್ಲ, ಬೇಡ ಬೇಡ. ಹಿಂಗಾದ್ರೆ ಇದು ಒಂದು ಕತಿ ಕಾಣಿಸಬೇಕಂಗಿದ್ರ.
ಚೆನ್ನಿ ಏನ್ ನಿಂತ್ಬಿಟ್ಟಿಲ್ಲ, ಹೋಗ ಹುಡುಗ ಅಲ್ಲೋಡು ಹೊಲಸು, ಹೋಗ್ ಜಾಗ ಮಾಡ್ಸೋಗು.
ಹೊಂಟೆ.
ಅವ್ವ, ಯಾವ್ದಕ್ಕೆ ಕುಣಿಯಾಕತ್ತಿದೆ?
ಮಾಡ್ಕೊಂಬರ್ತೀಯ ಹೊಲಸು ಹೊಲಸು ಮಾಡ್ಕೊಂಬರ್ತೀಯ? ಮತ್ತೆ ನಿನಗಿಂತ ತಿಕ್ಕಿ ತಿಕ್ಕಿ ತೊಳಿಬೇಕಾ ನಾನು? ನನಗೇನು ಕರ್ಮ ಕಡೈತೆ ನಿನ್ನ ಇಷ್ಟು ನಮ್ಗೆ ತಿಕ್ಕಿ ತೊಳೆದು ನಿಂದ ಎಲ್ಲ ಲಾಯಿ ಲಕ್ಲಿ ಮಾಡಕ? ಯಾಕೆ ಬಿದ್ದು ಹೋಗ್ಲಿ, ಸೆಟ ಬಿದ್ದು ಹೋಗ್ಲಿ ಅತ್ತಗ. ಯಾಕ ಮೂಲ ಯಾ ನಿನ್ನ ಅಣ್ಣ ಐತಿ ನಡು ಅಡ್ಡ ಬಿಟ್ಟಿದೆ, ಸೆಟ ಸಿಕ್ಕಿ ಹೋಗ್ಲಿ ಅತ್ತಗ. ಯಾವಾಗ ಸಾಯ್ತಿ ಅಂತ ಕಾಯಕತ್ತೀನಿ ನೋಡ, ಹುಚ್ಚು ಮೋಳ ನಿನ್ನ ನಿನ್ನ ನಿನ್ನ. ಮತ್ತೆ ಸಾಲಿ ಹೋಗ್ಕನ, ಸಾಲಿಗೆ ಹೊಕ್ಕೆ, ಸಾಲಿಗೆ ಹೊಕ್ಕೆ, ಸಾಲಿಗೆ.
ಮಚ್ ಮಚ್ ಮಚ್, ಒಂದು ಚೂರು ಉಸಿರು ಹೊರ ಬಂತಂದ್ರೆ ಇಲ್ಲಿ ಗಂಟೆ ನಿಚ್ಚಿ ಬಿಡ್ತೀನಿ ನೋಡ. ಹೊಡೆದ್ಲ ಅವ್ವ ಅಂತ ಏನಾರ ಬಾಯ್ ಬಿಟ್ಟು ನಿಮ್ಮ ಅಪ್ಪನ ಎದುರಿಗೆ ನೋಡ, ಉರಿಯೋದಿಲ್ಲ, ಉರಿಯಾಕತ್ತೈತಲ್ಲ ಕಟ್ಟಿಗೆ ನೀರು ಕಾಸಕ್ಕಿಟ್ಟಿನಲ್ಲ, ಅದು ತಗೊಂಡು ಬರೀನ ಕೊಟ್ಬಿಡ್ತೀನಿ ನಿನಗೆ. ಬಾಯ್ ಮುಚ್ಚ, ಒಟ್ಟ ಉಸುರು ಉಸುರು ಹೊರ ಬರ್ಬಾರ್ದ, ಮುಚ್ಚ ಬಾಯ್. ಯಾಕ್ಲೆ ಎದಕ್ಕೆ ಹೊಡೆಕತ್ತಿಯಲ್ಲ ತಗ, ಏನ್ ಮಾಡ್ದೆ? ಮೆಲಕ ಅವ್ರಪ್ಪ ಇಲ್ಲೇ ಅದಾನ, ಮತ್ತೆ ನೀ ಹೊಡೆದದ್ದು ಅಳ ಸೌಂಡು ಕೇಳ್ತಂದ್ರ ಮತ್ತೆ ನಿನಗೆ ಗೊತ್ತ ಒದಕಿ ಸುಮ್ಮನಿರು. ಅಲ್ವೇ ಅವು, ನೀ ಹೇಳಿ ಕರೆ ಐತ್ ನೋಡು. ಅವರಪ್ಪ ನಾಳಿಂದ ಸಾಲಿಗೆ ಹೋಗಂದ್ರ ಹ್ಞೂ ಹೊಕ್ಕಿನಂತನ, ನೀ ಹೇಳ್ದಿಲ್ಲ ಹೋಗ್ಬೇಡ ಅಂತಂದು ಅಲ್ಲ ಅವರಪ್ಪನ ಮುಂದೆ ಹ್ಞೂ ಹೊಕ್ಕಿನಂತ. ಆತ ದೊಡ್ಡ ಡಾಕ್ಟರ್ ಇಂಜಿನ್ ಮಾಡ್ತೀನಿ, ರೋಟ ಆಸ್ತಿ ನಿನಗ ಹೊಸ ಅಂಗಿ ದಿನ ಒಂದ್ ಹಾಕ್ಬೇಕಂತ ಇತ್ತಗ. ನಾನು ತಿಕ್ಕಿ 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 ಮುಕ್ಕಳು ತೊಳಿಬೇಕಂತ ಎಷ್ಟು ದಿತ್ತಿತ್ತಗ ನಾನೇ ಮಾಡಕ್ ಹೋಲಿತಂತ ಬಡ ಬಡ ಸುಡ ಸುಡ ನೀರು ಹಾಕಿ ಹೊಕ್ಕಿನತ್ತ, ಇನ್ನೆಲ್ಲಿ ತೊಳ್ಯಾಕ ಹೋಲಿ ತಿಕ್ಕಕ್ ಹೋಲಿ. ನೀ ಹೇಳ್ದಿಲ್ಲ ಅಷ್ಟು ಹೋಗ್ಬೇಡ ಅವರಪ್ಪ ಹೇಳಿದ್ರ ಹ್ಞೂ ಅನ್ಬೇಡ ಅಂತಂದೆಲ್ಲ ಹೇಳಿದಿಲ್ಲ ನೋಡ್ ಮತ್ತೆ ಐತಂದ. ಅದಕ್ಕೆ ಬೇಕಿಸಿ ನಾ ಕಿಕ್ಕಸಿದೆ. ಏನ ಸಾಲಿ ಹೋಗಿ ನನ್ನ ಸರಿ ಇಲ್ಲ. ಏಯ್ ನಿನಗೆ ನಿನ್ನೆ ಹೇಳ್ದಿಲ್ಲ ಸಾಲಿ ಪಲ್ಲಿ ನಿಮ್ಮಪ್ಪ ಕಳಿಸ್ತೀನಿ ಹಂಗ ಹಿಂಗಂದ್ರ ಒಲ್ಲೆ ಅಂತಂದು, ಮತ್ತೆ ಅದಕ್ಕೆ ಬಗಳಿದೆ ಒಕ್ಕಿನ ಅಂತಂದೆ. ನೋಡ ಬಾಯಾಗ ಬೆಂಕಿ ಬೆಂಕಿ ಕೆಂಡನ ತುರಿಕ್ಬಿಡ್ತೀನಿ, ಮಾತಾಡಕ್ ಬರ್ಬಾರ್ದು ಹಂಗ ಮಾಡ್ಬಿಡ್ತೀನಿ ನಿನ್ನ.
ಯಾಕಜ್ಜಿ ಹೋಗ್ಬಾರ್ದು? ನಾನು ನಮ್ಮ ಗೆಳೆಯರೆಲ್ಲರೂ ಸಾಲಿಗೆ ಹೊಂಟಾರ, ನಾನು ಹೋಗ್ತೀನಿ, ನಾ ಹೋಗ್ತೀನಿ ಸಾಲಿಗೆ, ನಾ ಹೋಗ್ತೀನಿ.
ಏ ಏ ಬಿಬಸ್ ಮಕ್ಕಳದ, ನೀ ಹೋದಂದ್ರ ಇಲ್ಲಿ ದನ ಕರ ಸಗಣಿ ಉಚ್ಚಿ ಲಾಳಿ ಅವೆಲ್ಲ ಯಾರು ನೋಡ್ಕೋಬೇಕು? ನಿಮ್ಮ ಅಪ್ಪನ ಆಸ್ತಿ ಎಲ್ಲ ನೋಡ್ಕೊಳ್ಬೇಕಂತ ಹೇಳಿದಿಲ್ಲ, ಯಾರ ಕಣ್ಕಂಡ ನೋಡ್ಕೊಂಡು ಹೋಗ್ತಾರ ನೋಡು. ಆಮೇಲೆ ಮೊದಲ ಆಸ್ತಿ ಪಾಸ್ತಿ ನೋಡೋಕಲಿ ಸಾಲಿ ಕಲಿತಾನಂತ. ಸಾಲಿ ಏನ್ ಸಾಲಿ ಓದಿ ಓದಿ ಉದ್ದಾರ ಆಗೈತ್ ನೀನು. ಮುಕ್ಳಿ ಬಾಯಿ ಮುಚ್ಕೊಂಡು ಇಲ್ಲಿ ಮಾಡು ಹೊಲ್ದಾಗ ಮನ್ಯಾಗ ನೋಡ. ನಮ್ಮ ಸಾಲಿ ಅಂದ್ರೆ ನಿನ್ನ ನೋಡು, ನಿನ್ನ ತಗೊಂಡೋಗ ಬೆಂಕಿಯಾಗೆ ತೆಗಿತೀನಿ ನಿನ್ನ.
ನಾವಲ್ಲ, ನಾವಲ್ಲ, ಅದು ಸಗಣಿ ವಾಸನೆ ನಂಗೆ ಅದೆಲ್ಲ ಮಾಡಕ್ಕೆ ಜಗ್ಗಿ ನೋವಾಗತ್ತ, ಕೈ ಬ್ಯಾನಾತು, ನಂಗೆ ಆಗುವಲ್ತು. ನಾವಲ್ಲ, ನಾನು ಸಾಲಿಗೆ ಹೋಗ್ತೀನಿ, ನಾವಲ್ಲ ಅದನ್ನ ಮಾಡಕ.
ಏ ಹಿಂಗಾದ್ರೆ ಇತ್ತು ಬಗ್ಗಂಗಲಲ್ಲಿ ಅವ್ರ ಕವಿತಾ ಇಲ್ಲ ಇಲ್ಲಿ. ಯವ್ವ ಅಲ್ಲೇ ಐತ್ ನೋಡಿ, ಕರ್ಕೊಂಡು ನಡಿ. ನೋಡ ಕಾಣಕತ್ತಾನೆ ಇಲ್ಲಿ ಉರ್ರೆ ಉರ್ರೆ ಬೆಂಕಿ ತಗೊಂಡ್ ಬಾಯಾಗ ಇಟ್ಬಿಡ್ತೀನಿ, ಇಲ್ಲ ಕೈ ಕಾಲಿಗೆ ಬರೀನೇ ಇಟ್ಬಿಡ್ತೀನಿ. ನಾ ಹೆಚ್ಚು ಕಮ್ಮಿ ಮಾತಾಡ್ದೆ ಅಂದ್ರೆ ನಾ ಹೇಳ್ದಂಗೆ ಕೇಳಿ ಉಳಿತೀನಿ ನಾ, ಇಲ್ಲ ಅಂದ್ರೆ ನೋಡು ಸ್ವಲ್ಪ ಒಂಚೂರು ಮುಟ್ಟಿಸ್ಲೇನ ಒಟ್ಟು.
ಅಯ್ಯವ್ವ ಅಯ್ಯವ್ವ, ಬ್ಯಾಡಮ್ಮ, ಬೇಡ ಬೇಡ, ಸುಡಬೇಡ ನನ್ನ, ಸುಡಬೇಡ.
ಯವ್ವ ಇಟ್ಟು ಹಂಗ ಮಾತು ಕೇಳಂಗಿಲ್ವೇ? ಮತ್ತೆ ಇದನ್ನು ಹೋಗಿ ಅವ್ರ ಅಪ್ಪನ ಮುಂದೆ ಹೇಳಂಗದನ. ಒಂಚೂರು ಶಾಂಪಲ್ ಒಂಚೂರು ಇಡು ಕಾಲಿಗೆ ಒಂಚೂರು ಬೇಯಿಸಿ ತಗೊಂಡು, ಅವಾಗ ಗೊತ್ತಾಗತ್ತೆ ಇದ್ರದ್ದು ಏನಂತಂದು. ಇನ್ನೊಮ್ಮೆ ಏನಾರ ನಮ್ಮ ಬಗ್ಗೆ ಏನಾರ ಅವ್ರ ಅಪ್ಪನ ಮುಂದೆ ಹೇಳೋದಾಗ್ಲಿ, ನಾವು ಹೇಳ್ದಂಗೆಲ್ಲ ಕೇಳಿಲ್ಲ ಅಂದ್ರೆ ಹಿಂಗ ನಮ್ಗೆ ಬರಿ ಕೊಡ್ತಾರಂತ ಗೊತ್ತಾಗಲಿ. ಒಂಚೂರು ಇಡಬೇಕು ಅತ್ತಾಗ ಬೇಸಿಗೆ. ತಡಿ ತಡಿ, ಇಟ್ಟ ಬಿಡ್ತೀನಿ ತಡಿ ಇವತ್ತು.
ಇಲ್ಲ ಇಲ್ಲ, ನಾ ಅಪ್ಪನ ಮುಂದೆ ಏನೂ ಹೇಳಲ್ಲ, ನಾ ಸಾಲಿಗೆ ಹೋಗಲ್ಲ, ನನಗೆ ಸುಡಬೇಡ, ನಂಗೆ ಸುಡಬೇಡ.
ಇದ ಅಂಜಿಕೆ ಇರ್ಬೇಕು, ನಾವು ಹೇಳಿದ್ದೆಲ್ಲ ಕೇಳ್ಬೇಕು. ನಮ್ದು ಏನಾರ ಸುದ್ದಿ ಹೋಗಿ ನಮ್ಮ ಅಪ್ಪನ ಮುಂದೆ ಅಮ್ಮ ಹಿಂಗೆ ಮಾಡ್ತಾಳ, ಅವು ಹಿಂಗೆ ಮಾಡ್ತಾಳ, ಬೈತಾರ ಬಡಿತಾರ, ಸಾಲಿಗೆ ಹೋಗ್ಬೇಡ ಅಂತಾರ ಏನಾರ ಹೇಳ್ದಿ ನಿನ್ನ ನಿಮ್ಮ ಅಪ್ಪ ಇಲ್ಲಾಗ ನಿನ್ನ ಇಲ್ಲೋಡ ಈ ಕುದಿಯ ಕುದಿಯ ನೀರ್ನಾಗ ತಂದು ಹಾಕ್ಬಿಡ್ತೀನಿ ನೀನು. ಹೌದು, ಮತ್ತೆ ಅವರಪ್ಪ ನಾನಾದಿ ಮನ್ಯಾಗ ಇರ್ತಾನ, ಹೊಲಕ್ಕ ಪಲಕ್ಕ ಹೋಗೇ ಹೋಗ್ತಾನ. ಅವಾಗ ಇದು ನೀನೆಲ್ಲಿ ಒಂದೊಂದ ಒಂದೊಂದು ಎಲ್ಲ ಕಿತ್ ಕಿತ್ತಿ ಒಳಗ ಇಟ್ಬಿಡ್ತೀನಿ.
ಇಲ್ಲ ಇಲ್ಲ, ನಾ ಹೇಳಲ್ಲ, ನನಗೇನು ಮಾಡಬೇಡ ಅಜ್ಜಿ, ಅಮ್ಮ, ಅವ್ವ, ಏನೋ ಮಾಡಬೇಡ್ರಿ ನಂಗೆ, ನೀವು ಹೇಳ್ದಂಗೆ ಕೇಳ್ತೀನಿ, ಸಾಲಿಗೆ ಹೋಗಲ್ಲ, ಹೋಗಲ್ಲ ಅಂದ್ರೆ ಹೋಗಲ್ಲ.